ತಮಿಳುನಾಡಲ್ಲಿ ತಮಿಳಗ ವೆಟ್ರಿ ಕಳಗಂ ಈ ಒಂದು ಪಾರ್ಟಿಯ ನಾಯಕ ವಿಜಯ್ ಕರೂರಿನ ರೋಡ್ ರ್ಯಾಲಿಗೆ ಬಂದಾಗ ಆದಂಥ ದುರಂತಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬೆಳವಣಿಗೆಗಳಿಲ್ಲಿ ಆಗ್ತಾ ಇದೆ. ಇವತ್ತು ಖುದ್ದು ವಿಜಯ್ ಆಚೆ ಬಂದು, ನನಗೆ ನನ್ನ ಜೀವನದಲ್ಲೇ ಇಷ್ಟು ದುಃಖ ಯಾವತ್ತೂ ಆಗಿರಲಿಲ್ಲ, ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಅನ್ನೋ ಒಂದು ಮಾತನ್ನು ಒಂದು ಕಡೆ ಹೇಳುವುದರೊಂದಿಗೆ ಒಂದು ಹೊಸ ತಿರುವನ್ನು ಪಡೆದುಕೊಳ್ತಾ ಇದೆಯಾ ಇದು. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಇದೊಂದು ರಾಜಕೀಯ ಪ್ರೇರಿತವಾಗಿ ಆದಂಥ ಒಂದು ಘಟನೆಯನ್ನು ಈ ಕಡೆ ಬಿ ಜೆ ಪಿಯವರು ಒಂದಷ್ಟು ಜನ ಸಂಸದರನ್ನ ಸೇರಿಸ್ಕೊಂಡು ಈ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ, ಸತ್ಯ ಶೋಧನಾ ಸಮಿತಿ ಅಂತ ಮಾಡಿಕೊಂಡು ಅದರ ಬಗ್ಗೆ ಒಂದು ರಿಪೋರ್ಟ್ ಬೇಕು ಅಂತ ಇವರು ಒಂದು ಕಡೆ ಕೇಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ ಕೂಡ ಈ ಕಡೆ ಡಿ ಎಂ ಕೆಯನ್ನು ಕೇಳ್ತಾ ಇದೆ, ಏನು ನಡೀತಾ ಇದೆ ಅಲ್ಲಿ, ಏನಾಯಿತು ಅಲ್ಲಿ, ಏನು ನಡೆದಿದೆ ಅಲ್ಲಿ ಅಂತೆಲ್ಲ ಕೇಳ್ತಾ ಇದ್ದಾರೆ. ಇದರ ಮಧ್ಯೆ ಈ ಇಡೀ ಜಗತ್ತಿನಲ್ಲಿ ತನ್ನದೇ ಕುಲದವರನ್ನು, ತನ್ನದೇ ಸಮುದಾಯದವರನ್ನು ತಾನೇ ತುಳಿದು ಸಾಯಿಸುವಂತಹ ಒಂದು ಜೀವಿ ವರ್ಗ ಅಂತ ಇದ್ದರೆ ಅದು ಮನುಷ್ಯ ಮಾತ್ರ. ತನ್ನದೇ ಕುಲದವ್ರನ್ನ ತುಳಿದು ಸಾಯಿಸ್ತಾನಲ್ರಿ ಮನುಷ್ಯ. ಹಾಂ, ಎಲ್ಲಾದರೂ ಉಂಟೇನ್ರಿ? ಆರ್ ಸಿ ಬಿ ಘಟನೆ, ಚಿನ್ನಸ್ವಾಮಿ ಘಟನೆ, ಮನುಷ್ಯರೇ ಎಲ್ಲರೂ ಮನುಷ್ಯರೇ ಮನುಷ್ಯನ ಸಾಯಿಸೋದು. ಎಲ್ಲಾದರೂ ಕೇಳಿದ್ರೇನ್ರಿ ನೀವು? ಹುಲಿಗಳು ಹುಲಿಗಳನ್ನೇ ತುಳಿದು ಸಾಯಿಸಿದವು, ಆನೆಗಳು ಆನೆಗಳನ್ನೇ ತುಳಿದು ಸಾಯಿಸಿದವು, ಕೇಳಿದ್ದೀರಾ? ಯಾವತ್ತಾದರೂ ಕೇಳಿದ್ದೀರಾ? ಕಬ್ಬಿನ ಗದ್ದೆಗೆ ನುಗ್ಗಬೇಕಾದ್ರೆ ಆನೆಗಳು ರಶ್ ಆಗ್ಬಿಟ್ವು, ಬೇಗ ಬೇಗ ತಿನ್ನಬೇಕು ಅಂತ ಆ ಥರ ಪಟ್ಟುಪಟ್ಟು ಅನೇಕ ಆನೆಗಳನ್ನು ತುಳಿದು ಸಾಯಿಸಿ ತಿಂದು ತೇಗಿದವು, ಕೇಳಿದ್ದೀರಾ? ಇಲ್ಲ ಅಲ್ಲ. ನಮ್ಮ ನಮ್ಮ ಈ ಮನುಷ್ಯ ಕುಲದಲ್ಲಿ ಆಗುತ್ತೆ ನೋಡ್ರಿ. ಮನುಷ್ಯ ಒಂದೊಂದು ಮಿನಿಮಮ್ ಅವನಿಗೆ ಕಾಮನ್ ಸೆನ್ಸ್ ಇರಲ್ಲ. ಏನೆಲ್ಲದಕ್ಕಿಂತ ಬುದ್ಧಿವಂತ ಪ್ರಾಣಿ ಅಂತ ಕರೆಸ್ಕೊಳ್ತಾನಲ್ಲ, ಏನು ಕಲ್ತು ಏನು ಬಂತು ಅಂತ ಪ್ರಶ್ನೆ ಇದೆ ಇಲ್ಲಿ. ಇಲ್ಲಿ ದೃಶ್ಯಗಳು ಕೆಲವೊಮ್ಮೆ ನೀವು ನೋಡಬೇಕಾಗತ್ತೆ. ನಿರೀಕ್ಷೆಗೂ ಮೀರಿ ಸೇರಿದ್ದಾರೆ ದೃಶ್ಯ ಒಂದರಲ್ಲಿ, ಒನ್ ಬೈ ಒಂದು ದೃಶ್ಯ ಈಗ ಪ್ಲೇ ಆಗ್ತಾ ಹೋಗುತ್ತೆ. ನಿರೀಕ್ಷೆಗೂ ಮೀರಿ ನೋಡಿ ಯಾವ ಥರ ಜನ ಸೇರಿದ್ದಾರೆ ಇಲ್ಲಿ ಅಂತ. ಹತ್ತು ಸಾವಿರ ಜನಕ್ಕೆ ಪರ್ಮಿಷನ್ ತಗೊಂಡು ಒಂದು ಇಪ್ಪತ್ತೈದು ಸಾವಿರಕ್ಕೂ ಮೇಲೆ ಜನ ಬಂದಿದ್ದಾರೆ ಅಂತ ಮಾಹಿತಿ. ಹತ್ತು ಸಾವಿರ ಜನಕ್ಕೆ ಮಾತ್ರ ಪರ್ಮಿಷನ್ ಇತ್ತು. ಹಾಗಾದರೆ ಪೊಲೀಸರು ಹತ್ತು ಸಾವಿರದ ಒಂದಾಗ್ಬಿಟ್ರೆ ನಾವು ನಿಮಗೆ ಸೆಕ್ಯೂರಿಟಿ ಕೊಡಲ್ಲ ಅಂತ ಹೇಳಿದ್ರಾ? I don't know. ಹತ್ತು ಸಾವಿರ ಅಂದರೆ ಹತ್ತು ಸಾವಿರ ಜನ ಮಾತ್ರ ಬರ್ತಾರೆ ಅಂತನ ಅಂದಾಜು, ನನಗೆ ಗೊತ್ತಿಲ್ಲ. ಇದೇ ಅಲ್ಲಿನ ಡಿ ಎಂ ಕೆ ಪಕ್ಷಕ್ಕೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇರಲ್ವಾ, ಏನಾಗಬಹುದು ಇಲ್ಲಿ ಅಂಥೇಳಿ? ಅದರ ಬಗ್ಗೆನೂ ಒಂದು ವಿಚಾರ ಗೊತ್ತಿಲ್ಲ ಇಲ್ಲಿ. ಜನರನ್ನು ಇದೇ ವಿಜಯ್ ಕಾಯಿಸಿದ್ಯಾಕೆ, ತಡವಾಗಿ ಬಂದಿರೋದು ಯಾಕೆ, ಮೂರು ಗಂಟೆ ಮೂರು ಕಾಲು ಅಂತ ಹೇಳಿ ಈ ಮನುಷ್ಯ ಬಂದಾಗಲೇ ಸಂಜೆ ಆಗಿ ಹೋಗಿತ್ತು. ನೋಡಿ ದೃಶ್ಯ ಎರಡರಲ್ಲಿ ಜನರನ್ನು ಕಾಯಿಸಿ ಏನಾಗಿತ್ತು ನಿಮಗೆ, ಮೂರು ಗಂಟೆಗೆ ಬರ್ತಾರೆ ಅಂತ ಹೇಳಿದಂಥ ಮನುಷ್ಯ ಹತ್ರ ಬಂದಾಗ ಏಳು ಗಂಟೆ ದಾಟಿಬಿಟ್ಟಿತ್ತು. ಜನ ಕಾದು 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 ಬಿಸಿಲಲ್ಲಿ ಸುಸ್ತು, ಆಯಾಸ, ಉಸಿರಾಟಕ್ಕೊಂದರ ತೊಂದರೆ, ಆನಂತರದಲ್ಲಿ ಒಂದು ರೀತಿಯಲ್ಲಿ ನಿಶಕ್ತಿ, ಫ್ರಸ್ಟ್ರೇಷನ್ನು, ಬಂದ ತಕ್ಷಣ ನೋಡ್ಕೊಂಡು ಹೋಗ್ಬಿಡೋಣ.
ಇದ್ದೇ ಇರುತ್ತಲ್ಲ ಇದು. ದೃಶ್ಯ ಮೂರು, ವಿಜಯ್ ನೋಡಬೇಕು ಅಂತೇಳಿ ಲೈಟ್ ಪೋಲ್ ಕೂಡ ಜನ ಹತ್ತಿದ್ದಾರೆ ಅಂದರೆ ಇದಕ್ಕಿಂತ ಶತಮೂರ್ಖರೆಲ್ಲಾದರೂ ಸಿಗ್ತಾರಾ? ಇದೇ ವಿರಾಟ್ ಕೊಹ್ಲಿ ತಂಡ ಆರ್ ಸಿ ಬಿ ಗೆದ್ಕೊಂಡು ಬಂದಾಗ ವಿಧಾನಸೌಧ ಮುಂದೆ ಒಂದು ಅವ್ರಿಗೊಂದು ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದಾಗ ಯಾವ್ಯಾವುದೋ ಮರ ಹೈಕೋರ್ಟ್ ಮೇಲೆ ಹತ್ತಿ ಕುಣಿತಾ ಇದ್ದಾರೆ ರೀ. ಇದು ಲೈಟ್ ಪೋಲ್ ಬಿಟ್ಟಿಲ್ಲ, ಹತ್ತಿದ್ದಾರಲ್ಲಿ. ದೃಶ್ಯ ನಾಲ್ಕು, ವಿಜಯ್ ಮೇಲೆ ಚಪ್ಪಲಿ ಎಸ್ತ, ಕೆಲವರು ಚಪ್ಪಲಿ ಅಂತಾರೆ, ಕೆಲವರು ವಾಟರ್ ಬಾಟ್ಲ್ ಅಂತಾರೆ. ಇರಲಿ, ಚಪ್ಪಲಿನೂ ಬಂದಿರಬಹುದು, ವಾಟರ್ ಬಾಟ್ಲ್ ಕೂಡ ಬಂದಿರಬಹುದು. ಆ ದೃಶ್ಯ ನೋಡ್ಕೊಳ್ಳಿ ನೀವು. ಇದ್ಯಾಕಾಯಿತು? ಬಂದಿದ್ದವರೆಲ್ಲ ಟಿ ಟಿ ವಿ ಕೆ ಫ್ಯಾನ್ಸೇ ಅಲ್ವಾ, ವಿಜಯ್ ಫ್ಯಾನ್ಸೇ ಅಲ್ವಾ? ಚಪ್ಪಲಿ ಎಸ್ತವ್ರು ಯಾರು ಹಾಗಾದರೆ? ಕಿಡಿಗೇಡಿಗಳಿಂತ ಕೆಲಸ ಮಾಡಿಬಿಟ್ರ ನೋಡಿ. ಅವರೇನೋ ಎಸಿತಾ ಇದ್ದರೆ ಅವರ ಬಾಡಿ ಗಾರ್ಡ್ಸ್ ಅದನ್ನು ಅಂಗರಕ್ಷಕರು ತಡಿತಾ ಇದ್ದಾರೆ ಅದನ್ನು. ದೃಶ್ಯ ಐದು, ಮಗು ನಾಪತ್ತೆ ಆಗಿಬಿಡುತ್ತೆ, ಮಹಿಳೆ ಚೀರಾಟ. ಆ ಗುಂಪಲ್ಲಿದ್ದಂಥ ಮಹಿಳೆ ತನ್ನ ಮಗು ಕಳೆದು ಹೋಯಿತು ಅಂತೇಳಿ ಚೀರಾಟ ಮಾಡ್ತಾರೆ. ನೋಡಿದ್ರೆ ಲೈಟ್ ಆಫ್ ಆಯಿತು. ಲೈಟ್ ಆಫ್ ಯಾಕ್ರಿ ಮಾಡಿದ್ರಿ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಯಾರು ಕರೆಂಟ್ ಪೋಲ್ ಹತ್ತುತ್ತಾ ಇದ್ರು, ಕರೆಂಟ್ ಪೋಲ್ ಹತ್ತುತ್ತಾ ಇದ್ರು, ಆ ಅವರು ಅಕಸ್ಮಾತ್ ಕರೆಂಟ್ ಹೊಡೆದು ಸತ್ತೋಗ್ಬಿಡ್ತಾರೆ ಅಂತ ನಾವು ಆಫ್ ಮಾಡಿದ್ವಿ ಅಂತ ಒಂದು ವಾದ. ಲೈಟ್ ಆಫ್ ಮಾಡಿದ್ದೇ ಕಾಲು ತುಳಿತ ಆಗಲಿ ಅಂತ ಇನ್ನೊಂದು ವಾದ. ಜನರ ನಡುವೆ ತಳ್ಳಾಟ ಆಯಿತು, ನೂಕಾಟ ಆಯಿತು. ಘಟನೆ ನಡೆದಂಥ ಸ್ಥಳದಲ್ಲೇ ಆಸ್ಪತ್ರೆ ಇದ್ದರೂ ಕೂಡ ನಿರ್ಲಕ್ಷ್ಯ ತೋರಿದ್ರು. ಆ್ಯಂಬುಲೆನ್ಸ್ ಡ್ರೈವರ್ ಮೇಲೆ ಹಲ್ಲೆ ಆಯ್ತು ರೀ ಇಲ್ಲಿ. ಎಂಟನೇ ದೃಷ್ಟಿಯಲ್ಲಿ ನೀವು ಅದು ನೋಡಬಹುದು. ಆ್ಯಂಬುಲೆನ್ಸ್ ಡ್ರೈವರ್ನೂ ಬಿಡಲಿಲ್ಲ, ಅವನಿಗೂ ಹೊಡೆದ್ರು. ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು. ದೃಶ್ಯ ಹತ್ತು, ಕಾಲು ತುಳಿತದ ಬಳಿಕ ಸಹಾಯಕ್ಕೆ ಬಂದ ಪೊಲೀಸರು. ಕಾಲು ತುಳಿತ ಆದಮೇಲೆ ಸಹಾಯಕ್ಕೆ ಬರ್ತಾರೆ ಪೊಲೀಸರು. ಕಾಲು ತುಳಿತದ ಬಳಿಕನೂ ಇದೇ ವಿಜಯ್ ಇಲ್ಲಿ ಭಾಷಣವನ್ನು ಮುಂದುವರಿಸ್ತಾನೆ. ಮಕ್ಕಳು ಗಾಯಾಳುಗಳನ್ನು ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ ಪೋಷಕರು. ತಮ್ಮವ್ರನ್ನ ಕಳ್ಕೊಂಡು ಗೋಳಾಡ್ತಾರೆ ಕುಟುಂಬಸ್ಥರು. ಹೆಚ್ಚಿನ ಚಿಕಿತ್ಸೆಗೋಸ್ಕರ ಅಸ್ವಸ್ಥರು ಇತರೆ ಆಸ್ಪತ್ರೆಗಳಿಗೆ ಶಿಫ್ಟ್ ಆಗಿಬಿಡ್ತಾರೆ. ಇಲ್ಲಿ ಘಟನೆಯ ಅಸಲಿ ಚಿತ್ರಣವನ್ನು ಚಪ್ಪಲಿಗಳ ರಾಶಿ ಹೇಳ್ತಾ ಇತ್ತು. ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದೆ ಆದರೂ ಇದೇ ಕಥೆ, ಕರೂರಿನ ರೋಡ್ ಆದರೂ ಇದೇ ಕಥೆ. ಯಾಕೆ ಹೀಗೆ, why, whom to be blamed ಅಂತೇಳಿ. ಇದಕ್ಕೆ ಯಾರನ್ನ ಹೊಣೆ ಮಾಡೋಣ ನಾವು? ಸರ್ಕಾರನ ಹೊಣೆ ಮಾಡೋಣವಾ, ವಿಜಯನ ಹೊಣೆ ಮಾಡೋಣವಾ, ಪೊಲೀಸರನ್ನ ಹೊಣೆ ಮಾಡೋಣವಾ? ಯಾರು ಬೇಡ, ಜನರನ್ನೇ ಹೊಣೆ ಮಾಡೋಣವಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಯದುಕುಮಾರ್ ಗೌಡ್ರು ಇದ್ದಾರೆ, ಬಿಜೆಪಿ ವಕ್ತಾರರು. ಸ್ವಾಗತ ಯದುಕುಮಾರ್ ಗೌಡ್ರೆ.
ಸರ್ ನಮಸ್ತೆ.
ನಂದನ್ ಕಶ್ಯಪ್ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ನಂದನ್ ಕಶ್ಯಪ್. ಲೋಕೇಶ್ವರ್ ಇದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ ನಿಮಗೆ ಲೋಕೇಶ್ವರ್ ಸರ್ ಈ ಡಿಬೇಟ್ಗೆ.
ನಮಸ್ಕಾರ.
ಫೈನ್. ನಾನು ಈಗ ನಿಮ್ಮ ಪ್ರಕಾರ ಯದುಕುಮಾರ್ ಗೌಡ್ರೆ, ಈ ಥರದ ಕಾಲು ತುಳಿತ ಯಾಕಾಯಿತು? ಇದರಲ್ಲಿ ರಾಜಕೀಯ ಇದೆಯಾ? ವಿಜಯ್ ಮಿತಿ ಮೀರುತ್ತಿರುವ ಜನಪ್ರಿಯತೆ, ಬಹುಶಃ ಅದು ಚಿರಂಜೀವಿದಾಗಲಿ, ಈ ಕಡೆ ಆಂಧ್ರದ ಬೇರೆ ರಾಜಕೀಯ ಪಕ್ಷಗಳೊಬ್ಬ ಹೀರೋದಾಗಲಿ, ಬೇರೆ ರಾಜ್ಯಗಳಲ್ಲಾಗಲಿ, ಇತ್ತೀಚಿನ ಕೆಲ ವರ್ಷಗಳಲ್ಲಿ ಈ ಮಟ್ಟದ ಫ್ಯಾನ್ ಫಾಲೋಯಿಂಗ್, ಈ ಮಟ್ಟದ ಅಭಿಮಾನ, ಈ ಮಟ್ಟದ ಜನಬೆಂಬಲ ಒಂದು ಹೊಸ ರಾಜಕೀಯ ಪಕ್ಷಕ್ಕೆ ಸಿಗ್ತಿರೋದು ನಾವು ಇವರಲ್ಲೇ ನೋಡಿದ್ದು ನಾನು, ಫ್ರ್ಯಾಂಕ್ಲಿ ಸ್ಪೀಕಿಂಗ್. ಇದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಮಾಡಿದ್ದಿರಬಹುದಾದ ಘಟನೆನ ಇದು?
ಹಾಗೇನಿಲ್ಲ ಸರ್ ಅಲ್ಲಿ. ಏಕೆಂದ್ರೆ ನಾವು ನೆರೆಯ ತಮಿಳುನಾಡು ಮತ್ತೆ ಆಂಧ್ರ ಪ್ರದೇಶನ ಅವಲೋಕ ಅವರ ರಾಜಕೀಯದ ಇತಿಹಾಸಗಳನ್ನ ಅವಲೋಕಿಸಿದಾಗ ಇದಕ್ಕಿಂತ ದೊಡ್ಡ ದೊಡ್ಡ ಲೀಡರ್ಗಳು ಅಲ್ಲಿ ಬಂದಿರುವಂತದ್ದು ಇದೆ. ಎನ್ ಟಿ ಆರ್ ರಾಮರಾವ್ ಆಗ್ಬೋದು, ಎಂ ಜಿ ಆರ್ ಆಗ್ಬೋದು, ಜಯಲಲಿತಾ ಆಗ್ಬೋದು.
ನಾನು ಇತ್ತೀಚಿನ ರೀಸೆಂಟ್ ಟೈಮ್ಸ್ ಹೇಳ್ತಾ ಇದ್ದೀನಿ ನಾನು.
ಅದು ಇದಕ್ಕಿಂತ ದೊಡ್ಡ ದೊಡ್ಡ ಕ್ರೌಡ್ ಇದ್ದಂಥದ್ದು. ಆದ್ರೆ ಇತ್ತೀಚಿನ ಇದರಲ್ಲಿ ಅಂತ ಹೇಳಿದಾಗ ಸರ್, ಇದನ್ನ ನಾನು ಒಂದೇ ವರ್ಡ್ ಅಲ್ಲಿ ಹೇಳ್ಬೇಕಂದ್ರೆ it was a tragedy in waiting.
ಹ್ಞೂ Okay
It was a tragedy in waiting. ಯಾಕೆ ಅಂತಂದ್ರೆ ಇದಕ್ಕಿಂತ ಮುಂಚೆ ನಾಲ್ಕೈದು ಕಾರ್ಯಕ್ರಮಗಳು ವಿಜಯ ನಟನ ವಿಜಯ್ ಅವ್ರದ್ದು ಆಗಿದ್ದಾರೆ ಕಾರ್ಯಕ್ರಮಗಳು.
okay.
ಆದ್ರೆ ಆ ಕಾರ್ಯಕ್ರಮಗಳಲ್ಲಿ ಆಗಿದಂತ ಲೋಪದೋಷಗಳು ಹಲವಾರಿತ್ತು. ಆದ್ರೆ ಲೋಕಲ್ ಅಡ್ಮಿನಿಸ್ಟ್ರೇಷನ್ಸ್ ಆಗ್ಬೋದು, ಅಲ್ಲಿನ ಸರ್ಕಾರ ಆಗ್ಬೋದು, ಅವ್ರಿಗೆ ಅದಕ್ಕೆ ಅದು ಎಚ್ಚೆತ್ಕೊಳ್ಬೇಕಾಗಿತ್ತು. ಯಾಕೆಂದ್ರೆ ಸರ್, ಪ್ರತಿ ಸತಿನೂ ನೋಡಿ ಅವರಿಗೆ ಪರ್ಮಿಷನ್ಸ್ ಕೊಡ್ಬೇಕಾದಾಗ ಓಪನ್ ಗ್ರೌಂಡ್ ಅಲ್ಲಿ ಮಾಡಿ ಅನ್ಬೇಕಾದಾಗ ಓಪನ್ ಗ್ರೌಂಡ್ ಅಲ್ಲಿ ಮಾಡ್ಬೇಕಂದ್ರೆ ಇವ್ರಿಗೆ ನ್ಯಾರೋ ಸ್ಪೇಸ್ ಅನ್ನೇ ಆಯ್ಕೆ ಮಾಡ್ಕೊಂತಾ ಇದ್ದಂಥದ್ದು. ಯಾಕೆಂದ್ರೆ ಸುತ್ತಲೂ ಜನ ಇರಬೇಕು ಅಂತ. ಈ ಸ್ಪೇ ಇಲ್ಲಿ ಏನು ಘಟನೆ ಆಗಿದೆ ತಾವು ಚೆಕ್ ಮಾಡ್ಕೊಳ್ಳಿ ಸರ್. ಅದಲ್ಲಿ ಸರ್ಕಾರ ಹೇಳಿದಂಥದ್ದು ಓಪನ್ ಸ್ಪೇಸ್ ಅಂತ, ಇವ್ರು ಚೆಕ್ ಮಾಡಿದಂಥದ್ದು ಈ ನ್ಯಾರೋ ಸ್ಪೇಸ್. ಈ ನ್ಯಾರೋ ಸ್ಪೇಸ್ ಏನಿದೆ ಇಲ್ಲಿ ಒಂದು ಆಂಬ್ಯುಲೆನ್ಸ್ ಹೋಗೋಕ್ಕೂ ಜಾಗ ಇರಲಿಲ್ಲ. ಇಲ್ಲ ಅಲ್ಲಿ ಯಾರು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೋ ಅವ್ರಿಗೇನಾದ್ರೂ ಆಯ್ತ್ರು
But Annamalai Annamalai is in favour of Mister Vijay, Thalapathy Vijay.
sir.
Annamalai ನಿಮ್ಮದೇ ಬಿ ಜೆ ಪಿಯ ನಾಯಕ, ಅವನಿಲ್ಲಿ ಅಂದರೆ ಅಣ್ಣಾಮಲೈ ವಹಿಸ್ಕೊಳ್ತಾ ಇರೋದು, ಇದರಲ್ಲಿ ವಿಜಯ್ದೇನೂ ತಪ್ಪಿಲ್ಲ ಅಥವಾ ಪಾರ್ಟಿದೇನೂ ತಪ್ಪಿಲ್ಲ ಇದರಲ್ಲಿ ಅಂತ ಅಣ್ಣಾಮಲೈ ಸ್ಟೇಟ್ ಸ್ಟೇಟ್ಮೆಂಟ್ ಅದು ಅಣ್ಣಾಮಲೈದು.
ಸರ್ ನಾನು ಮೊದಲು ನಾನು ಇದು ವಾಕ್ಯ ಇದು ಮಾಡ್ತೇನೆ.
ಓಕೆ ಓಕೆ ಓಕೆ
ಈ ತರ ಇರಬೇಕಾದಾಗ ಒಂದು ಜನನ ಏಳುವರೆ ಗಂಟೆ ಏಳು ಗಂಟೆ ಮೇಲ್ಗಂಟ ಕಾಯಿಸುವಂಥದ್ದು ಒಂದು. ಮತ್ತೆ ಇನ್ನೊಂದು ವೀಕೆಂಡ್ ಅಲ್ಲಿ ತಾವೇ ಉಲ್ಲೇಖ ಮಾಡಿದಂಥದ್ದು ವೀಕೆಂಡ್ ಅಲ್ಲಿ ಇಟ್ಕೊಳ್ಳೋದು. ವೀಕೆಂಡ್ ಅಲ್ಲಿ ಇಟ್ಕೊಂಡಂದಾಗ ಒಂದು ನಟ ಅಂದಾಗ ಅಲ್ಲಿ ಜಾಸ್ತಿ ಮಹಿಳೆಯರು ಬರ್ತಾರೆ, ನಟ ನೋಡ್ಬೇಕನ್ನುವಂತ ಮೈ ಇದು ಮಕ್ಕಳು ಬಂದಿರ್ತಾರೆ. ಮತ್ತೆ ಕಾಯಿಸುವಂಥದ್ದು, ಇದು ಕಾಯಿಸುವಂತ ಸ್ಟ್ರಾಟಜಿನ ಇವರು ಮೂರ್ನಾಲ್ಕು ಫಂಕ್ಷನ್ ಹಿಂದಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ, ಹಿಂದಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ.
ಓಕೆ
ಈ ತರ ಮಾಡ್ಕೊಂಡ್ ಬಂದಿರ್ಬೇಕಾದಾಗ ಸರ್ ನಾವು ಕೇಳುವಂತ ಈ ಟ್ರಾಜಿಡಿನಲ್ಲಿ ಎಷ್ಟು ನಲವತ್ತು ನಲವತ್ತೊಂದಕ್ಕಿಂತ ಹೆಚ್ಚು ಜನ ಮೃತಪಟ್ಟಿರುವಂಥದ್ದು, ಅರವತ್ತಕ್ಕಿಂತ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅನ್ನೋದು. ಆ ಸಮಯದಲ್ಲಿ ಅವರು ಆಂಬ್ಯುಲೆನ್ಸ್ಗೆ ಆಂಬ್ಯುಲೆನ್ಸ್ ಬರಕ್ಕೂ ಅವರಿಗೆ ಸ್ಥಳ ಅವಕಾಶ ಇಲ್ದಿರ ಇವ್ರು ಇವರು ಇದನ್ನ ಭಾಷಣವನ್ನು ಮುಂದುವರಿಸಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಗಾಯಾಳುಗಳನ್ನ ನೋಡ್ದಿರಾ. ಇವತ್ತು ಬಂದ್ಬಿಟ್ಟು ಟಿವಿ ಮುಂದೆ ಮೂರ್ ದಿನ ಆದ್ಮೇಲೆ ನನಗೆ ನೋವಾಗಿದೆ, ನನಗೆ ಎದೆ ನೋವು, ಎದೆ ತುಂಬಾ ಎದೆ ತುಂಬಿ ಬರ್ತಾ ಇದೆ, ನನ್ನ ಲೈಫಲ್ಲಿ ಈ ತರ ಆಗಿಲ್ಲ ಅಂದ್ರೆ ಅದೇ ನೀನ್ ರಾಜಕೀಯ ಬಂದಿರೋದಕ್ಕೆ ಇವಾಗಪ್ಪ ನೀನು ಎದೆ ತುಂಬಿ ಬರ್ತಾ ಇದೆ ಅಂತ ಹೇಳೋ ತರದ್ದು ಒಂಥರ ಮೊಸಳೆ ಕಣ್ಣೀರಿ ಸರ್ ಅದಲ್ಲಿ.
ಮತ್ತೆ ಅಣ್ಣಾಮಲೈ ಯಾಕೆ ಸಪೋರ್ಟ್ ಮಾಡ್ತಿದ್ದಾರೆ ಇದು?
Sir sir yes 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 ಅದಕ್ಕೆ ಸರ್ ಸರ್ ಹಾಗಾದ್ರೆ ಸರ್ ಆಯ್ತು ಸರ್, ನಾನು ನೆಕ್ಸ್ಟ್ ನಾನು idea I I I didn't complete my answer sir.
ಅದನ್ನಾದ್ರೂ ನೀವು ಹೇಳ್ಬೇಕಲ್ಲ, ನಿಮ್ಮದೇ party ನಾಯಕ ಅಣ್ಣಾಮಲೈ, ನೀವೆಲ್ಲ ಅದನ್ನು ಮರ್ತು ಬಿಡ್ತೀರಿ ನೀವು. ಅಣ್ಣಾಮಲೈ ಯಾಕೆ ಹಂಗೆ ಹೇಳಲಿಲ್ಲ? ನಿಮಗಿಂತ ಕ್ಲೋಸ್ ಇರೋದು ಅಣ್ಣಾಮಲೈ ಅಲ್ಲಿ ಆ ಪ್ಲೇಸ್ಗೆ. ಹಾಂ
ನಾನು ಇವಾಗ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಅಂದಾಗ ಈ ತರದ್ದು ಅಂದಾಗ ಈ ತರ ಸ್ಪೇಸ್ ಇದ್ದಾಗ ಸರ್ ಇದರಲ್ಲಿ ಲೋಕಲ್ ಅಡ್ಮಿನಿಸ್ಟ್ರೇಷನ್ಸ್ ಹೆಂಗ್ ತಪ್ಪಿದೆ ಅಂತ ನಾವು ಅಣ್ಣಾಮಲೈ ಸ್ಟೇಟ್ಮೆಂಟ್ಸ್ ನಲ್ಲಿ ಬರ್ಬೇಕಂದ್ರೆ ಲೋಕಲ್ ಅಡ್ಮಿನಿಸ್ಟ್ರೇಷನ್ಸ್ ಆ ಒಂದು ಜಾಗದಲ್ಲಿ they were ಆ ತರದ ದೊಡ್ಡ ಕಾರ್ಯಕ್ರಮ ಯಾವಾಗ್ಲೂ ನಡೆದಿಲ್ಲ.
ಓಕೆ
ಆ ತರ ದೊಡ್ಡ ಕಾರ್ಯಕ್ರಮ ನಾವು ಯಾವಾಗ ನಡೆದಿಲ್ಲ ಅಂದ್ರೆ why did the local administrations give it? ಆ ಪರ್ಮಿಷನ್ಸ್ ಯಾಕೆ ಕೊಟ್ರು?
ಹ್ಞೂ
ಅಕಸ್ಮಾತ್ ಅವರು ಪರ್ಮಿಷನ್ಸ್ ನ ಡಿನೈ ಮಾಡಿತ್ತು ಅಂದ್ರೆ the people would have gone to the court.
ಹ್ಞೂ
ಯಾರ ರಾಜಕೀಯ ಪಕ್ಷ ಟಿವಿ ಕೆ ಅವರು ಕೋರ್ಟ್ಗೆ ಹೋಗ್ತಾ ಇದ್ರು, ತಗೊಂಡ್ಬರ್ತಾರೆ, ಅವಾಗ ಬೇರೆ ಆಗ್ತಾ ಇತ್ತು. ಆದ್ರೆ why did ಇದು ಲೋಕಲ್ ಅಡ್ಮಿನಿಸ್ಟ್ರೇಷನ್ಸ್ ಯಾವುದೇ ಆದಂತ ಆಂಬ್ಯುಲೆನ್ಸ್ ಸೌಕರ್ಯವಾಗ್ಲಿ ಬೇರೆ ಯಾವುದೇ ಆಗ್ಲಿ ಅಲ್ಲ ಏನೋ ಅವಕಾಶ ಇಲ್ಲದೆ ಇರೋ ತಾವು ಹೆಂಗ್ ಅವಕಾಶ ಕೊಟ್ರು ಮೊದಲನೇದು. ಆಮೇಲೆ ಇದು ಸಸ್ಪಿಷಿಯಸ್ ಯಾಕೆ ಅಂತಂದ್ರೆ ನಡೆದಂತ ಘಟನೆಗಳು. ಒಂದು ನಟನ ನೋಡ್ಬೇಕಂದಾಗ ಅಭಿಮಾನದಿಂದ ಬರ್ತಾರೆ, ಇಲ್ಲ ಅಂಧಕಾರದ ಅಭಿಮಾನನ, ಇಲ್ಲ ನ್ಯಾಯ ನ್ಯಾಯಸಮ್ಮತವಾದ ಅಭಿಮಾನನೋ.
ಹ್ಞೂ
ಆದ್ರೆ ಅಲ್ಲಿ ಚಪ್ಪಲಿ ತೂರಲಾಗುತ್ತೆ, ಆ ಚಪ್ಪಲಿ ತೂರಲಾಗುತ್ತೆ ಅಲ್ಲಿ ಮಂದಿ.
ಹ್ಞೂ ಯಾರು ಯಾರು ಮಾಡಿದ್ದದು ಚಪ್ಪಲಿ ತೂರಿದ್ದು ಯಾರು?
ಸರ್, ಈ ಕಿಡಿಗೇಡಿಗಳು ಇದು ಯಾರು ಬೇಕಾದ್ರೂ ಮಾಡಿರ್ಬೋದು ಸರ್, ಇದು ಅಭಿಮಾನಿಗಳು ಅಂತಲ್ಲ ಇರ್ಬೋದು.
ಅವ್ರಿಗೆ ಆಗ್ದಿರೋ ಪಾರ್ಟಿ ಅವರ? ಅವ್ರಿಗೆ ಅವ್ರಿಗೆ ಆಗ್ದಿರೋ ಪಾರ್ಟಿ ಅವರ ಅಲ್ಲಿ? Okay, D D D M K ಅವರಾ?
ಯಾಕಂದ್ರೆ ಯಾಕಂದ್ರೆ ತಾವ್ ಹೇಳೋ ತರ ಜನ ತಾವ್ ಹೇಳೋ ಅಂತರ ಜನ ಸರ್ ಜನಪ್ರಿಯ ಸರ್ ಜನಪ್ರಿಯತೆ ಜಾಸ್ತಿ ಆಗ್ತಾ ಇರ್ಬೇಕಾದಾಗ ಆಳುವ ಪಕ್ಷ ಯಾವ್ದಿರುತ್ತೋ
ಡಿ ಎಂ ಕೆ ಅವರ ಇದು? ಡಿ ಎಂ ಕೆ ಅವರಾ? ಕಾಂಗ್ರೆಸ್ನವರ, ಡಿ ಎಂ ಕೆನವರ, ಅಣ್ಣಾ ಡಿ ಎಂ ಕೆನವರ, ಯಾರು ಒಡೆದವ್ರು? ಯಾರಲ್ಲಿ ಚಪ್ಪಲಿ ತೂರಿದವರು? ಆ ಕಿಡಿಗೇಡಿಗಳು ಯಾರು?
ಒಬ್ಬ ಆಳುವ ಪಕ್ಷಕ್ಕೇನೆ ಅದಕ್ಕೆ ಮುಜುಗರ ಆಗಿರ್ಬೋದು.
D M K D M K okay okay D M K is with India Alliance, D M K is with India Alliance.
ಆಳುವ ಪಕ್ಷಕ್ಕೆ ಆಳುವ ಪಕ್ಷ ಡಿ ಎಂ ಕೆಗೆ ಮುಜುಗರ ಆಗಿರ್ಬೋದು. ಮುಜ್ ಈ ಕ್ರೌಡ್ ಅವಾಗ ಸೇರ್ತಾ ಇರುವಂತದ್ದು ಆಗ್ಬೋದು ಆಗ್ಬೋದು sir. ನಾವು ಇವಾಗ ಅಲಯನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಹೇಳ್ತಾ ಇರುವಂತದ್ದು ಆಳುವ ಪಕ್ಷಕ್ಕೆ ಅಲ್ಲಿ ಸೇರ್ತಾ ಇರುವಂತ ಕ್ರೌಡ್ ಇದನ್ನಲ್ಲಿ ಮಿಸ್ಮ್ಯಾನೇಜ್ಮೆಂಟ್ ಮಾಡಿ ಸೇರ್ತಾ ಇರೋದು ಯಾವುದೋ.
Okay, ಹಾಂ
ಇವಾಗ local sir local M L A Balaji Senthil ಭ್ರಷ್ಟಾಚಾರದ ಇದಾಗಿ ರೀಸೆಂಟ್ ಆಗಿ ಆಗಿದಂತದ್ದೆಲ್ಲ ನೋಡಿದ್ದೀವಿ ಅದಲ್ಲಿ.
ಹ್ಞೂ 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 ಓಕೆ,
ಸೊ ಏನ್ ಮುಂದೇನು ಮುಂದೇನು ಸೊ ಇದು ಸಸ್ಪಿಷಿಯಸ್ ಪಾಯಿಂಟ್ಸ್ಗಳು ತುಂಬಾ ಇದೆ ಸರ್ ಅದಲ್ಲಿ.
fine fine
So the local administrations and the government has to be blamed.
fine fine ನಾನು ಚರ್ಚೆ.